ಸಾವಯವ ಕೃಷಿ ಸಮ್ಮೇಳನ ಹಾಗೂ ಗ್ರೀನ್ ಪ್ಲಾನೆಟ್ ನಿಟ್ಟಿನಲ್ಲಿ ಸಾವಯವ ಬಳಸಿ ಭೂಮಿ ರಕ್ಷಿಸಿ ಅಂತ ಹೇಳುವ ಮೂಲಕ ಸಾವಯವ ಉತ್ಪನ್ನಗಳು ಬಳಸಿ ಅಧಿಕ ಇಳುವರಿ ಪಡೆದ ರೈತರಿಗೆ kalburgi ನಗರದ kannada ಭವನದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಅತ್ಯಂತ ಪ್ರಮುಖ ಸ್ಥಳವಾದಂಥ kannada ನಾಡಿನ kannada ಭವನದಲ್ಲಿ ನಡೀತಕ್ಕಂಥ ಒಂದು ಮಹತ್ವದ ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಹೃತ್ಪೂರ್ವಕವಾಗಿ ನಾನು ಅವರನ್ನ ಸ್ವಾಗತ ಮಾಡುತ್ತಾ, ಯಾವ ಈ ಕಾರ್ಯಕ್ರಮ ಗ್ರೀನ್ ಪ್ಲಾಂಟ್ ಅಂತಕ್ಕಂಥದ್ದು ಏನು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ, ಆ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನ ದೇಶ ಮತ್ತು ರಾಜ್ಯದ ಸಾವಯವ ಕೃಷಿ ಬಗ್ಗೆ ಹೋಗಬೇಕು ಅಂತಕ್ಕಂಥ ವಿಚಾರಗಳು ಇಟ್ಕೊಂಡಿರ್ತಕ್ಕಂಥ ರವೀಂದ್ರ ಪಾಟೀಲರು, ನಿವೃತ್ತ ಪ್ರಾಧ್ಯಾಪಕರು, ಕೃಷಿ ಮಹಾವಿದ್ಯಾಲಯ kalburgi. ಅದೇ ರೀತಿಯಾಗಿ ಶ್ರೀ ರಾಷ್ಟ್ರೀಯ ತರಬೇತಿಗಾರರು ಗ್ರೀನ್ ಪ್ಲಾಂಟ್ ಸಂಸ್ಥೆಯ ಪಂಜಾಬಿನ ಶ್ರೀ ಮಂಚಣ್ಣ ತಿಡೋಳೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೋರ್ವ ಶರಣರು ಸರಡಿಯ ಶ್ರೀ ರೇವಣಸಿದ್ಧ ಶಿವಾಚಾರ್ಯರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬರಲಿಲ್ಲ ಅಂತ ಕಾಣ್ತದೆ. ಅವರು ಇನ್ನು ಬಹುಶಃ ಬರುವಂತ ಸಮಯ ಇದೆ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯ ರೈತ ಮುಖಂಡರು ಶ್ರೀಮತಿ ಭಾರತೀಬಾಯಿ ಎ ಜೋಣಿಗಿ, ರಾಜ್ಯ ಉಪಾಧ್ಯಕ್ಷರು, ನವ Karnataka ರೈತ ಸಂಘ. ಇಲ್ಲೆಲ್ಲ ಗ್ರೀನ್ ಪ್ಲಾಂಟಿನ ಮತ್ತು ಇಲ್ಲೆಲ್ಲ ನೆರೆದಂಥ ಅತ್ಯಂತ ಪ್ರಮುಖ ರೈತ ಬಂಧುಗಳು, ಪ್ರಗತಿಪರರು ಮತ್ತು ಪ್ರಶಸ್ತಿ ಪುರಸ್ಕರರು ಇದ್ದಾರೆ. ಬಹಳ ಬಹುಶಃ ಈ ರಾಜ್ಯದಲ್ಲಿ ರೈತರ ಒಂದು ಕುಂಠಿತವನ್ನ ಎದ್ದೇಳಿಸ್ಬೇಕನ್ನೋಗೋಸ್ಕರ ಇವತ್ತಿನ ದಿವಸ ರವೀಂದ್ರ ಪಾಟೀಲ್ ನಮ್ಮ ಮಧ್ಯದಲ್ಲಿದ್ದಾರೆ. ಯಾಕಪ್ಪ ಅಂದ್ರೆ ಸುಮಾರು ಈ ದೇಶದಲ್ಲಿ 70-80% ರೋಗಗ್ರಸ್ತ ಜನ ಇರೋದ್ರಿಂದ ಇದನ್ನೇನಾದರೂ ಸರಿ ಹೋಗ್ತದೇನೋ, ಇದಕ್ಕೇನಾದರೂ ಸರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ರಮ Karnataka ರಾಜ್ಯದ kalburgi ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ರೋಗಗ್ರಸ್ತ ಜನರನ್ನ ನಾವು ಸಾವಯವ ಕೃಷಿಗೆ ಹೋಗದಿದ್ದರೆ ಬಹುಶಃ ಮುಂದೆ ಬರ್ತಕ್ಕಂಥ ಅನಾಹುತ ದೊಡ್ಡದೇನೋ ಅಂತಕ್ಕಂಥದ ಮನವರಿಕೆ ಮಾಡ್ತಕ್ಕಂಥ ವಿಚಾರ ಬಂದಾಗ ತಾವೆಲ್ಲ ಬಂದಿರತಕ್ಕಂಥ, ತಾವೇನು ಸಾಮಾನ್ಯರಲ್ಲ, ಉಳುಮೆ ಮಾಡಿ ದುಡಿದು ರೈತರ ಪರವಾಗಿ ಇರ್ತಕ್ಕಂಥ ನೀವೆಲ್ಲರೂ ಸೇರಿದ್ರಿ ಇವತ್ತಿನ ದಿವಸ. ಅದು ಇವತ್ತಿನ ದಿವಸ ಬಹಳ ನಾವು ಸಂತೋಷದ ವಿಚಾರ. ಯಾವುದಾದ್ರೂ ರಾಜಕೀಯ ಜನರು ಸೇರಿಸ್ಬೇಕಾದ್ರೆ ಅವ್ರಿಗೆ ದುಡ್ಡು ಬೇಕು, ಲಂಚ ಬೇಕು, ಹೀಗೆ ಇತ್ಯಾದಿ ಸಾಮಗ್ರಿಗಳು ಕೂಡ ಅವ್ರಿಗೆ ಬೇಕು. ಆದ್ರೆ ಈಗ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ನಾವು ಸ್ವ ಇಚ್ಛೆಯಿಂದ ಸ್ವ ಖರ್ಚಿನಿಂದ ಈ ದೇಶ ಉಳಿಸಬೇಕು, ರೈತ ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ಬಂದಿರತಕ್ಕಂಥ ನಾವೆಲ್ಲರೂ.
ನೀರು, ಗಾಳಿ, ಈ ಪಂಚಮಹಾಭೂತಗಳ ರಕ್ಷಣೆ, ಅವುಗಳ ಸದುಬಳಕೆ, ಆ ವಿಷಯಕ್ಕೆ ನಾನು ನೇರವಾಗಿ ಬರ್ತಾ ಇದ್ದೀನಿ. ಮಣ್ಣಿನಿಂದಲೇ ಚಿನ್ನ, ಮಣ್ಣಿನಿಂದಲೇ ಅನ್ನ, ಮಣ್ಣಿನಿಂದಲೇ ಚಿನ್ನ, ಮಣ್ಣಿನಿಂದಲೇ ಅನ್ನ, ಮಣ್ಣಿನಿಂದಲೇ ಈ ಭೂತಾಯಿಯ ಹಸಿರು, ಮಣ್ಣಿನಿಂದಲೇ ನಮ್ಮ ನಿಮ್ಮೆಲ್ಲರ ಜೀವದ ಉಸಿರು. ಈ ಮಣ್ಣು ಶಾಶ್ವತವಾಗಿ ಉಳಿಬೇಕಾಯಿತು, ಸುರಕ್ಷಿತವಾಗಿ ನಾವು ನಮ್ಮ ಪೀಳಿಗೆಗೆ, ಮುಂದಿನ ಮೊಮ್ಮಕ್ಕಳಿಗೆ, ಮರಿಮೊಮ್ಮಕ್ಕಳಿಗೆ ಕೊಟ್ಟು ಸಾಯ್ಬೇಕಾಯ್ತು ಅಂದ್ರೆ ನಾವು ಏನು ಮಾಡಬೇಕು ಅನ್ನೋಂಥ ಚಿಂತನೆ ನಮಗೆ ಇವತ್ತು ಮಾಡಬೇಕಾಗಿದೆ. ಇವತ್ತ ಕೆಲವಷ್ಟು ನೀರಾವರಿ ಬಂದಂಥ ಪ್ರದೇಶದೊಳಗೆ ಅಲ್ಲಿ ಪರಿಸ್ಥಿತಿ ನೋಡಿದ್ರೆ ನಿಮ್ಮ ಕಣ್ಣಿಗೆ ನೀರು ಬರ್ತಾವೆ. ಹಾಗೆ ಸಿರುಗುಪ್ಪ, ಶಾರದಳ್ಳಿ, ಶೆಟ್ಟಿಕೇರ ಅನೇಕ ಕಾಲುವೆಗಳು ಬಂದಂಥ ಒಬ್ರಿಗೆ ಕೇಳಿದೆ ನಾನು, ಆ ಹೊರೊಳಗೆ ಶೆಟ್ಟಿಕೇರದಾಗ ಹನುಮಂದೇವ್ರ ಗುಡಿ ಕಟ್ಟಿ ಮೇಲೆ ಕೂತು ಸರ್ವೆಗೆ ಹೋಗಿದ್ದ ಕೇಳಿದೆ ನಾನು, ಎಷ್ಟು ಜಮೀನ? 35 ಎಕರೆ. ಭಾಳ ದೊಡ್ಡ ಪುಣ್ಯವಂತರಿದ್ರಿ ಅಲ್ರಿ ಅಂದು. ಪ್ರತಿ ವರ್ಷ ಎಷ್ಟು ಉತ್ಪನ್ನ ಆಗ್ತಿರ್ಬೇಕು, ಕಾಲುವೆ ಬಂದವ. ಅವ ಹೇಳ್ದ, ಯಾವ ಮಣ್ಣು ಪುಣ್ಯವಂತ್ರಿ ಸಾಹೇಬ್ರೆ, ನಾನು 10 ವರ್ಷದಿಂದ ನಾನು ಹೊಲದಾಗ ಕಾಲಿಟ್ಟಿಲ್ಲ ಅಂದವ. ಯಾಕಂದ್ರ ಮ್ಯಾಲಿದ್ದಂಥವ್ರೆಲ್ಲ ಜೋರಾಗಿ ನೀರು ತಮ್ಮ ಹೊಲಕ್ಕೆ ಉಣುವಿಸಿ ಸೀಪೇಜ್ ವಾಟರ್ ಎಲ್ಲ ಬಂದು ಸುರಿದು ನನ್ನ ಹೊಲದೊಳಗ ಸೊಂಟದ ಮಟ್ಟ ನೀರ 9 ತಿಂಗಳು ಇರ್ತದ, ನಾನು ಹೊಲದಾಗ ಕಾಲೇ ಇಟ್ಟಿಲ್ಲ, ಏನು ಒಕ್ಕಲ್ತನ ಮಾಡ್ರಿ ಅಂದವ. ಇಂಥ ಪರಿಸ್ಥಿತಿ ನಮಗೆ ವರವಾಗ ಆಗಬೇಕಾದದ್ದು ಶಾಪ ಆಗಿದೆ. ಆ ನಿಟ್ಟಿನೊಳಗೆ ನಾವು ಚಿಂತನೆಯನ್ನು ಮಾಡಬೇಕಾಗಿದೆ. ಪಂಚಮಹಾಭೂತಗಳ ಸಂರಕ್ಷಣೆ ಬಹಳ ಮುಖ್ಯ. ಭೂಮಿ, ಆಕಾಶ, ಗಾಳಿ, ಬೆಂಕಿ ಮತ್ತು ನೀರು. ಈ ಪಂಚಮಹಾಭೂತಗಳೊಳಗ ಇವು ಇಲ್ಲದೆ ಒಕ್ಕಲ್ತನ ಇಲ್ಲ. ಇವು ಐದರೊಳಗೆ ಯಾವುದೇ ಒಂದು ಇಲ್ಲ ಅಂತ ನೀವು ಊಹಿಸ್ಕೊಳ್ರಿ, ಒಕ್ಕಲ್ತನ ಇಲ್ಲ ಅಲ್ಲಿ. ಇವತ್ತು ಬೆಂಕಿ ಅಂದ್ರೆ ಸೂರ್ಯ, ಬೆಂಕಿ 24 ತಾಸು ಒಂದು ವೇಳೆಕ್ಕ ಬೆಂಕಿ ಸೂರ್ಯನ ಕಿರಣ ಈ ಬ್ರಹ್ಮಾಂಡದ ಮೇಲೆ ಬೀಳಲಿಲ್ಲ ಅಂದ್ರ ಪ್ರತಿಯೊಂದು ಮಂಜುಗಡ್ಡೆ ಆಗ್ತದಂತ. ಸೂರ್ಯನ ಕಿರಣ ಆ ಸಸ್ಯದ ಎಲೆಗಳ ಮೇಲೆ ಬಿದ್ದು ಅಲ್ಲಿರುವಂಥ ಹರಿತು ಆ ಒಂದು ರಾಸಾಯನಿಕದೊಳಗ ಒಂದು ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಂತ ನಡೆದು ಅಲ್ಲಿ ಶಕ್ತಿ ತಯಾರಾಗಿ, ಆ ತಯಾರಾದಂಥ ಶಕ್ತಿ ಅದು ಬೇರಿನಿಂದ ಹಿಡಿದು ಕಾಯಿ ಕಾಳು ತನಕ ಅದು ಡಿಸ್ಟ್ರಿಬ್ಯೂಟ್ ಆಗ್ತದ, ವಿಂಗಡಣೆ ಆಗ್ತದ. ಇದರಿಂದ ಸಸ್ಯದ ಅಭಿವೃದ್ಧಿ ಆಗ್ತದೆ.